ಪದ್ಮನಾಭನಗರ ಕ್ಷೇತ್ರದಲ್ಲಿ ಅಪರೂಪದ ವ್ಯಕ್ತಿ. ಯಾವುದೇ ಪ್ರಚಾರಕ್ಕೆ ಆಸೆ ಪಡದೆ ತಮ್ಮ ಸ್ವಂತ ಕೆಲಸಕ್ಕಿಂತ ಬೇರೊಬ್ಬರ ಕಷ್ಟಗಳಿಗೆ ಸ್ಪಂದಿಸುವ ಧೀಮಂತ ನಾಯಕ ಹಾಗೂ ಸಮಾಜ ಸೇವಕರೆಂದೇ ಹೆಸರಾಗಿರುವ ವಿಜಯ್ರವರು. ವಿಜಯ್ರವರು ಮೊದಲಿನಿಂದಲೂ ಯಾವುದೇ ಅಧಿಕಾರಕ್ಕೆ ಆಸೆ ಪಡದೆ ಸಮಾಜ ಸೇವೆ ದೇವರ ಸೇವೆ ಎಂದು ನಂಬಿರುವ ವ್ಯಕ್ತಿ. ಆಕಾಂಕ್ಷೆ ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಹಾಗೂ ಬನಶಂಕರಿ ಬಿಡಿಎ ವಾಣಿಜ್ಯ ಸಂಕೀರ್ಣ ವರ್ತಕರ ಸಂಘದ ಅಧ್ಯಕ್ಷರು. ಹೀಗೆ ಹಲವಾರು ವರ್ಷಗಳಿಂದ ಕಾರ್ಮಿಕರಿಗೆ ಹಾಗೂ ಸ್ಥಳೀಯ ಸಾರ್ವಜನಿಕರಿಗೆ ತಮ್ಮ ಕೈಲಾದ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಹುಟ್ಟುಹಬ್ಬದಂದು ಹಲವಾರು ಜನರು ಮೋಜು ಮಸ್ತಿ, ದುಂದು ವೆಚ್ಚ ಹೀಗೆ ಅದ್ದೂರಿಯಾಗಿ ಆಚರಿಸುತ್ತಾರೆ. ಹೆಲ್ತ್ ಕಿಟ್ ಅನ್ನು ಸುಮಾರು 500ಕ್ಕೂ ಹೆಚ್ಚು ಜನರಿಗೆ ಹಾಗೂ ಉಚಿತ ಆರೋಗ್ಯ ಶಿಬಿರಕ್ಕೆ 500ಕ್ಕೂ ಹೆಚ್ಚು ಜನರು ಆಗಮಿಸಿ ಇದರ ಉಪಯೋಗ ಪಡೆದುಕೊಂಡರು. ರಾಜಕೀಯ ಮುಖಂಡರು, ಸ್ಥಳೀಯರು, ಸಂಘಟನೆಗಳು, ಸ್ಥಳೀಯ ಸಾರ್ವಜನಿಕರು ಮಾತನಾಡಿ ವಿಜಯ್ರವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ಸಮಾಜ ಸೇವೆ ಮಾಡುವ ಅಧಿಕಾರ ಕೊಡಲಿ ಎಂದು ಹಾರೈಸಿದರು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.
ಆದಂಥ ಬಾಬಣ್ಣ ಅವರು ಮತ್ತು ಎಲ್ ಶ್ರೀನಿವಾಸ್ ಅವರು ಮತ್ತು ಪ್ರಮೋದ್ ಎಲ್ ಶ್ರೀನಿವಾಸ್ ಅವರು, ಸುರೇಶ್ ಅವರು, ಗೋವಿಂದರಾಜ್ ಅವರು, ಇನ್ನು ಇತರ ನಮ್ಮ BDA ಅಸೋಸಿಯೇಷನಿಂದ ನಮ್ಮ ಎಲ್ಲ ಪದಾಧಿಕಾರಿಗಳು ಬಂದಿದ್ದಾರೆ. ಸರ್, ನನಗೆ ಗೊತ್ತೇ ಇರಲಿಲ್ಲ ಇಷ್ಟು ವಿಜೃಂಭಣೆಯಿಂದ ಮಾಡಿದ್ದಾರೆ ಅಂತ ಆಚರಿಸ್ತಾ ಇದ್ದಾರೆ. ಬಟ್ ಮುಖ್ಯವಾಗಿ ಏನಪ್ಪ ಅಂತಂತಂದರೆ, ನಮ್ಮದು ಹುಟ್ಟದ ಹಬ್ಬನ ಸರಳವಾಗಿ ಆಚರಿಸ್ಬೇಕಂತ ಹೇಳಿ ನಮ್ಮ ನ್ಯೂಟ್ರಿಷನ್ ಕಿಟ್ಗಳನ್ನ ಇಲ್ಲಿ health checkup, health camp organise ಮಾಡಿದ್ದೀವಿ. ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ತಾ ಇದ್ದೀವಿ. ಎಲ್ಲ ಒಂದು ಸುಮಾರು ಒಂದು 400-500 ಜನಕ್ಕೆ ಹೆಲ್ತ್ ಚೆಕಪ್ ಆರ್ಗನೈಸ್ ಮಾಡಿದ್ದೀವಿ. ಎಲ್ಲರೂ, ಎಲ್ಲ ನಮ್ಮ ಅಸಂಘಟಿತ ಕಾರ್ಮಿಕರಿಗೆ ಮತ್ತು ಇತರೆ ಅಂಬೇಡ್ಕರ್ ಸಹಾಯಹಸ್ತದಡಿ ಯಾರ್ಯಾರು ಬರ್ತಾರೋ ಬಡವರಿಗೆ, ಅವ್ರಿಗೆಲ್ಲರಿಗೂ ಇವತ್ತೊಂದು ದಿವಸ ಹೆಲ್ತ್ ಕ್ಯಾಂಪು ಆರ್ಗನೈಸ್ ಮಾಡಿ ಅವರಿಗೆ ಫ್ರೀ ಹೆಲ್ತ್ ಚೆಕಪ್ ಮಾಡಿ, I checkup, dental checkup, ECG, blood sugar ಮತ್ತು ಎಲ್ಲ ಎಲ್ಲ ಚೆಕಪ್ಗಳನ್ನು ಇವತ್ತು ಮಾಡಿಸ್ತಾ ಇದ್ದೀವಿ. ಯಾರು ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ತಾರೋ ಅವ್ರಿಗೆಲ್ಲನೂ ಉಚಿತವಾಗಿ ನ್ಯೂಟ್ರಿಷನ್ ಕಿಟ್ಟು ಸಹ ವಿತರಣೆ ಮಾಡ್ತಾ ಇದ್ದೀವಿ.
ವಿಜಯ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಕಾರ್ಮಿಕ ವರ್ಗದವರಿಗೆ ಒಳ್ಳೆ ಸೇವೆ ಮಾಡ್ತಿದ್ದಾರೆ. ದೇವರು ಅವರಿಗೆ ಒಳ್ಳೇದು ಮಾಡಲಿ. ಇನ್ನೂ ಕಾರ್ಮಿಕರಿಗೆ ಹೆಲ್ಪ್ ಮಾಡುವಂಥ ರೀತಿಯಲ್ಲಿ ಹೆಚ್ಚಿನ ಶಕ್ತಿ ಕೊಟ್ಟು ಅವರಿಗೆ ಹಾರೈಸಿ ಅಂತ. Thank you.